ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಕ್ಕೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಲಕ್ಷಾಂತರ ಎಕರೆ ಕೃಷಿ ಭೂಮಿಯನ್ನು ಬಳಸಿಕೊಂಡು ಬೆಳೆದು ನಿಂತ ಬೆಂಗಳೂರು ಮಹಾನಗರ ರೈತರನ್ನು ನಾಶ ಮಾಡುತ್ತಾ ಬೆಳೆಯುತ್ತಲೇ ಮುನ್ನುಗ್ಗುತ್ತಿದೆ. ನೂರಾರು ಗ್ರಾಮಗಳನ್ನು ನುಂಗಿದ್ದು ಸಾವಿರಾರು ಹಳ್ಳ ಕೆರೆಗಳನ್ನು ಬಳಸಿಕೊಂಡು ಗಗನಚುಂಬಿ ಕಟ್ಟಡಗಳಲ್ಲಿ ವಾಸವಿರುವ ಬೆಂಗಳೂರಿಗರ ಮಲಮೂತ್ರ ವಿಸರ್ಜನೆಗೆ ಅರ್ಕಾವತಿ, ವೃಷಭಾವತಿ ನದಿಗಳು ಬಲಿಯಾಗಿದ್ದು ಕುಡಿಯುವ ನೀರನ್ನು ಕಾವೇರಿಯಿಂದ ಪಡೆಯುತ್ತಾರೆ. ಬೆಳೆಯುತ್ತಿರುವ ಬೆಂಗಳೂರಿಗೆ ನೀರಿನ ಕೊರತೆಯುಂಟಾಗಿ ಕಾವೇರಿಯ ಹಲವು ಹಂತಗಳು ಮುಗಿದು ಈಗ ಕೃಷ್ಣಾ ನದಿಯ ನೀರನ್ನು ಪಡೆಯಲು ಆಲೋಚನೆ ಮಾಡಲಾಗುತ್ತಿದೆ. ಕೃಷಿ ಭೂಮಿಯನ್ನು ದುಡ್ಡು ದುಗ್ಗಾಣಿಗೆ ಪಡೆದು ವಸತಿ ನಿವೇಶನಗಳನ್ನು ಅಭಿವೃದ್ಧಿಪಡಿಸಿ ಲಕ್ಷ ದಶಲಕ್ಷಗಳಲ್ಲಿ ಮಾರಾಟ ಮಾಡಿ ಸಾವಿರಾರು ಜನ ಹತ್ತಾರು ಲಕ್ಷ ಕೋಟಿ ಸಂಪತ್ತು ಮಾಡಿದ್ದಾರೆ. ಈಗ ವಸತಿ ನಿವೇಶನಗಳನ್ನು ಕೋಟಿಗೊಂದರಂತೆ ಮಾರುತ್ತಿದ್ದಾರೆ. ಕರ್ನಾಟಕದ 6 ಕೋಟಿ ಜನಸಂಖ್ಯೆಯಲ್ಲಿ ಬೆಂಗಳೂರಿನ ಪಾಲು 1 ಕೋಟಿಯನ್ನು ದಾಟಿದ್ದು, ರಾಜ್ಯದ ಹೆಚ್ಚಿನ ಚುನಾಯಿತ ಶಾಸಕರು, ಸಂಸದರು ಬೆಂಗಳೂರಿನ ನಿವಾಸಿಗಳೇ ಆಗಿದ್ದಾರೆ. ಕೂಲಿಕಾರನಿಂದ ಹಿಡಿದು ಕೋಟ್ಯಾಧೀಶನವರೆಗೆ, ಚಪ್ರಾಶಿಯಿಂದ ಹಿಡಿದು ಚೀಫ್ ಸೆಕ್ರೆಟರಿಯವರೆಗೆ ವಾಸವಿರುವ ಎಲ್ಲ ರಾಜಕಾರಣಿಗಳನ್ನು ಒಳಗೊಂಡಂತೆ ಎಲ್ಲರೂ ಬೆಂಗಳೂರಿನ ನಿವಾಸಿಗಳಾಗುತ್ತಲೇ ಪರಿಸರ ವಿನಾಶಕರಾಗುತ್ತಿದ್ದಾರೆ. ರಾಜ್ಯದ ಹಿತಕ್ಕೆ ಮಾರಕವಾಗಿಯೇ ಬದುಕನ್ನು ನಿರ್ವಹಿಸುತ್ತಾರೆ. ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರು ತಾನು ಮಾತ್ರ ಬದುಕಬೇಕು, ಬೆಳೆಯಬೇಕು, ಅದಕ್ಕಾಗಿ ಇಡೀ ಕರ್ನಾಟಕವೇ ಬಲಿಯಾದರೂ ಚಿಂತೆ ಇಲ್ಲವೆಂಬ ಧೋರಣೆಗಳನ್ನು ಅಳವಡಿಸಿಕೊಂಡಿದೆ. ಬೆಂಗಳೂರು ಸಮುದ್ರ ಮಟ್ಟದಿಂದ 3000 ಅಡಿ ಎತ್ತರದಲ್ಲಿದ್ದು, ಮಲೆನಾಡು ಬಿಟ್ಟರೆ ಸಾಕಷ್ಟು ಮಳೆ ಬೀಳುತ್ತಿದ್ದು, ಬಿದ್ದ ನೀರನ್ನು ಅಂತರ್ಜಲವಾಗಿ ಪರಿವರ್ತನೆ ಮಾಡದೆ ಬೆಂಗಳೂರಿಗರ ಮಲಮೂತ್ರಗಳ ಜೊತೆ ಸೇರಿಸಿ ನದಿಗಳಿಗೆ ಹರಿದು ಬಿಡಲಾಗುತ್ತಿದೆ. 20% ಕುಡಿಯುವ ನೀರನ್ನು ಮಾತ್ರ ಇತರೆ ಮೂಲದಿಂದ ಪಡೆದು 80%ರಷ್ಟು ನೀರನ್ನು ಕಾವೇರಿಯಿಂದ ಪಡೆಯಲಾಗುತ್ತದೆ. ಬೆಂಗಳೂರು ಎತ್ತರದಲ್ಲಿದ್ದು ಮಳೆಯಿಂದ ಬಿದ್ದ ನೀರನ್ನು ಸಂಗ್ರಹಿಸಿ ತಾನು ಬಳಸಿ ಉಳಿದ ನೀರನ್ನು ತಗ್ಗು ಪ್ರದೇಶಗಳಿಗೆ ಕಳಿಸಬೇಕಾಗಿದ್ದು, ತನ್ನ ನೀರನ್ನು ಅಂತರ್ಜಲವಾಗಿ ಸಂಗ್ರಹಿಸದೆ 60% ಅಂತರ್ಜಲವನ್ನು ವಿಷಯುಕ್ತಗೊಳಿಸಿದ್ದು, ನದಿಗಳನ್ನು ಡ್ರೈನೇಜ್ಗಳನ್ನಾಗಿ ಪರಿವರ್ತಿಸಿಕೊಂಡಿದ್ದು, ಕುಡಿಯುವ ನೀರಿಗಾಗಿ ಕಾವೇರಿ ನಂತರ ಕೃಷ್ಣಾ ನೀರಿಗೂ ಕೈಚಾಚಲಿದೆ. ಮುಖ್ಯಮಂತ್ರಿಗಳನ್ನು ಒಳಗೊಂಡು ಬಹುಸಂಖ್ಯಾತ ಶಾಸಕರು ರಾಜ್ಯವನ್ನು ಪ್ರತಿನಿಧಿಸುತ್ತಿದ್ದಾರೆ. ಆದರೆ ವಿನಾಶಕಾರಿಯಾಗಿ ಬೆಳೆಯುತ್ತಿರುವ ಬೆಂಗಳೂರಿನ ಉದ್ದ ಅಗಲವನ್ನು ವಿಸ್ತರಿಸುತ್ತಲೇ ಹೋಗುತ್ತಿದ್ದಾರೆ. ಬೆಂಗಳೂರಿಗಾಗಿ ಭೂಮಿ ಕಳೆದುಕೊಂಡವರು ಒಳಗೊಂಡಂತೆ ಎಲ್ಲ ಪ್ರದೇಶದ ಗ್ರಾಮೀಣ ಬಡವರು ಬೆಂಗಳೂರಿಗೆ ಧಾವಿಸುತ್ತಿದ್ದಾರೆ. 40 ಲಕ್ಷಕ್ಕೂ ಹೆಚ್ಚು ದುಡಿಯುವ ಜನ ನೆಲೆ ಕಾಣಲು ಬೆಂಗಳೂರನ್ನೇ ನಂಬಿ ಬಂದಿದ್ದಾರೆ. ಈಗಾಗಲೇ ಕೋಲಾರ, ತುಮಕೂರು, ರಾಮನಗರವನ್ನು ತನ್ನ ತೋಳತೆಕ್ಕೆಗೆ ಎಳೆದುಕೊಳ್ಳುತ್ತಿರುವ ಬೆಂಗಳೂರು ಕರ್ನಾಟಕವೆಂದರೆ ಬೆಂಗಳೂರು, ಬೆಂಗಳೂರು ಎಂದರೆ ಕರ್ನಾಟಕವಾಗಲಿದೆ ಎಂದೆನಿಸುತ್ತದೆ.
ಯಾಕೆಂದರೆ ಕಾವೇರಿ, ಕೃಷ್ಣೆಯ ನೀರು ಬೆಂಗಳೂರಿಗರಿಗೆ ಕುಡಿಯಲು ಮಾತ್ರ ಬಳಕೆ ಮಾಡುತ್ತಾ ನಮ್ಮ ರೈತರು ಕೃಷಿ ಭೂಮಿಗೆ ನೀರೇ ಇಲ್ಲವಾಗುತ್ತದೆ. ಅಂತಹವರೆಲ್ಲರೂ ಬೆಂಗಳೂರಿಗೆ ದೌಡಾಯಿಸಲೇಬೇಕಾದ ಪರಿಸ್ಥಿತಿ ನಿರ್ಮಾಣವಾದರೆ ಆಶ್ಚರ್ಯಪಡುವ ಅಗತ್ಯವಿಲ್ಲ. ಆಡಳಿತಾರೂಢ ರಾಜಕಾರಣಿಗಳು ಕನಿಷ್ಠ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಲು ಮುಂದಾಗಬೇಕೆಂದು Gramaswarajya Media ದ ಮನವಿಯಾಗಿದೆ. 20x30 ಸೈಟಿನಿಂದ ಹಿಡಿದು ಎಲ್ಲ ಸೈಟುಗಳಲ್ಲಿರುವ ಮೌಲ್ಡ ಮನೆಗಳಿಗೆ ಕಡ್ಡಾಯವಾಗಿ ಮಳೆ ನೀರು ಕೊಯ್ಲು ಪದ್ಧತಿಯನ್ನು ಅಳವಡಿಸುವಂತಾಗಬೇಕು. ಘೋಷಣೆ ಮಾಡಿದ 3 ತಿಂಗಳಲ್ಲಿ ಜಾರಿಗೆ ತಾರದ ಮನೆಗಳ ತೆರಿಗೆಯನ್ನು ದುಪ್ಪಟ್ಟು ಮಾಡುವಂತಾಗಬೇಕು. ಅಂತಹವರಿಗೆ ಕುಡಿಯುವ ನೀರಿನ ಸಂಪರ್ಕ ಹಾಗೂ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲು ತೀರ್ಮಾನಿಸಿ ಜಾರಿಗೆ ತರಲು ಸಮರ್ಪಕ ಅಧಿಕಾರಿಗಳನ್ನು ನಿಯುಕ್ತಿ ಮಾಡಬೇಕು. ಪ್ರತಿ ವಾರ್ಡಿನಲ್ಲಿ ಇದರ ಉಸ್ತುವಾರಿಯನ್ನು ಮಾಡಲು ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸರಕಾರಿ ಉದ್ಯೋಗಿಗಳನ್ನು ಬಳಸಿಕೊಂಡಲ್ಲಿ ಒಬ್ಬ ನೌಕರನಿಗೆ 4-6 ಮನೆಗಳ ಹಂಚಿಕೆಯಾಗುತ್ತದೆ. ನಿಗದಿತ ಸಮಯದಲ್ಲಿ ಕಡ್ಡಾಯವಾಗಿ ಜಾರಿಗೆ ಬರುವಂತೆ ನೋಡಿಕೊಳ್ಳುವುದು. ಈ ಕೂಡಲೇ ಸರ್ಕಾರಿ ಕಚೇರಿಗಳಿಗೆ ಕಡ್ಡಾಯವಾಗಿ ಜಾರಿಗೆ ತರುವಂತೆ ಮಾಡಲು ಎಲ್ಲ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಜವಾಬ್ದಾರರನ್ನಾಗಿ ಮಾಡುವಂತಾದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಮಳೆ ನೀರು ಕೊಯ್ಲು ಜಾರಿಗೆ ಬಂದು ಪ್ರಥಮ ಹಂತದಲ್ಲಿ ಅಂತರ್ಜಲ ಶುದ್ಧೀಕರಿಸಲು ಕ್ರಮ ಕೈಗೊಳ್ಳುವುದು. ಎರಡನೇದಾಗಿ ಅರ್ಕಾವತಿ, ವೃಷಭಾವತಿಯನ್ನು ಶುದ್ಧೀಕರಿಸಿ ಬಳಕೆಗೆ ಯೋಗ್ಯ ನದಿಗಳನ್ನಾಗಿ ಮಾಡಲು ಸರ್ಕಾರ ಮುಂದಾಗಬೇಕು. ಇಲ್ಲವಾದಲ್ಲಿ ಜನತೆ ಹಾಗೂ ಇತಿಹಾಸ ರಾಜಕಾರಣಿಗಳನ್ನು ಕ್ಷಮಿಸಲಾರದು. ಧನ್ಯವಾದಗಳೊಂದಿಗೆ Gramaswaraj Media.